ಸೋಮನಾಥನ ಎಲ್ಲ ಭಕ್ತಾದಿ ಭಕ್ತಾದಿಗಳಿಗೂ ವಂದಿಸುತ್ತಾ, ನಾನು ಪುತ್ತಿಗೆ ಗುತ್ತು ಕೊಲಕಾಡಿ ನೀಲೇಶ್ ಶೆಟ್ಟಿ, ಪ್ರಸ್ತುತ ಬ್ರಹ್ಮಕಲಶ ಸಮಿತಿಯ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಶುರುವಾಗಿ ಈಗ ಎರಡು ಸಾವಿರದ ಇಪ್ಪತ್ತೈದನೇವರೆಗೆ ನಮ್ಮ ಪುತ್ತಿಗೆ ಸೋಮನಾಥ ದೇವ ದೇವಸ್ಥಾನದ ಜಿ ಎಲ್ಲ ಜೀರ್ಣೋದ್ಧಾರ ಕಾರ್ಯಗಳು ಈಗ ಸಂಪೂರ್ಣಗೊಂಡಿವೆ. ಇನ್ನೇನು ಬ್ರಹ್ಮಕಲಶಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ. ಎಲ್ಲರೂ ಬಂದು ತನು ಮನಧನದಿಂದ ಸಹಕರಿಸಬೇಕಾಗಿ ಊರ ಹಾಗೂ ಪರ ಊರ ಭಕ್ತರಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಶುರುವಾಗಿ ಮೊದಲು ದೇವರ ಗರ್ಭಗುಡಿ, ಅನಂತರ ಒಂದನೇ ಸುತ್ತುಪೋಳಿ, ಎರಡನೇ ಸುತ್ತುಪೋಳಿ, ಹಾಗೆಯೇ ಮೂರನೇ ರಾಜಾಂಗಣ ಮತ್ತು ರಾಜಗೋಪುರ, ಹೀಗೆ ಎಲ್ಲ ಕಾಮಗಾರಿಗಳು ಈಗಾಗಲೇ ಮುಗಿದಿವೆ, ಸಂಪೂರ್ಣಗೊಂಡಿದೆ ಎಲ್ಲ ಕಾಮಗಾರಿಗಳು. ಇನ್ನೇನು ಬಣ್ಣ ಹಚ್ಚುವ ಇದೆಲ್ಲ ನಡೆಯುತ್ತಾ ಇದೆ. ನಮ್ಮ ಗರ್ಭಗುಡಿ ಗರ್ಭಗುಡಿ ಸಂಪೂರ್ಣ ಶಿಲಾಮಯ ಮತ್ತು ತಾಮ್ರದ ಹೊದಿಕೆಯಿಂದ, ಮರ ಮತ್ತು ತಾಮ್ರದ ಹೊದಿಕೆಯಿಂದ ಮಾಡಿದ್ದೇವೆ. ಒಂದನೇ ಸುತ್ತುಬೋಳಿ ಅದು ಶಿಲಾಮಯ, ಕೆಂಪು ಕಲ್ಲು ಮತ್ತು ಶಿಲೆಯಿಂದ ಸಂಪೂರ್ಣ ತಾಮ್ರದ ಹೊದಿಕೆಯಾಗಿದೆ. ಎರಡನೇ ಸುತ್ತುಬೋಳಿ ಹಂಚಿನಿಂದ ಮಾಡಿದ್ದೇವೆ, ಸಿಮೆಂಟು ಗೋಡೆ ಮತ್ತು ಕಾರ್ನಿಷ್ ವರ್ಕ್ ಎಲ್ಲ ಆಗಿದೆ, ಗ್ರೈನೈಟ್ ಎಲ್ಲ ಹಾಕಿದ್ದೇವೆ. ವಸಂತ ಮಂಟಪ ಅದು ಶಿಲೆಯಿಂದ ಮಾಡಿದ್ದೇವೆ ಮತ್ತು ಮೇಲೆ ಹಂಚಿದ್ದು. ಹಾಗೆಯೇ ಗೋಪುರ, ಎರಡನೇ ಸುತ್ತುಬೋಳಿಯ ಗೋಪುರ ಅದು ಹಂಚಿದ್ದು ಮತ್ತು ಗ್ರೈನೈಟ್ ಎಲ್ಲ ಹಾಕಿದ್ದೇವೆ. ಕರಿಯಮಲ್ಲ ಗೋಪುರ ಕರಿಯಮಲ್ಲ ಗೋಪುರ ಇದೆ, ಅದು ಹಾಗೆ ಹಂಚಿ ಮತ್ತು ಗ್ರೈನೈಟ್, ನೆಲಗೆಲ್ಲ ಗ್ರೈನೈಟ್ ಅಳವಡಿಸಿದೆ. ಸ್ವಾಗತ ಗೋಪುರ ಮೊದಲನೇ ಭಾಗ ಶಿಲೆಯಿಂದ, ಏನು ಫ್ರಂಟ್ ಪೋರ್ಷನ್ ಏನಿದೆ ಅದೆಲ್ಲ ಸ ಶಿಲೆಯಿಂದ ಮಾಡಿದ್ದೇವೆ. ಮತ್ತು ಬಾಕಿ ಎಲ್ಲ ಹಂಚು, ಮೇಲ್ಗಡೆ ಎಲ್ಲ ಹಂಚು ಹಾಕಿದ್ದೇವೆ, ಕೆಳಗಡೆ ನೆಲಕ್ಕೆಲ್ಲ ಗ್ರೈನೈಟ್ ಹಾಕಿದ್ದೇವೆ. ಅದರ ಸ್ವಾಗತ ಗೋಪುರ ನಮ್ಮ ಮನೆಯ ನನ್ನ ತಾಯಿಯ ಹೆಸರಿನಲ್ಲಿ ನಾನು, ನನ್ನ ತಮ್ಮ, ಅಕ್ಕ ಎಲ್ಲ ಸೇರಿ ಮಾಡಿಸಿದ್ದೇವೆ. ಅದರ ವೆಚ್ಚ ಒಂದು ಸಾಧಾರಣ ಎಪ್ಪತ್ತೈದು ಲಕ್ಷದವರೆಗೆ ಬಂದಿದೆ. ಮೂವತ್ತು ಮೂವತ್ತೈದು ಲಕ್ಷ ಶಿಲೆಯ ವೆಚ್ಚ ಆಗಿದೆ. ಬಾಕಿ ವೆಚ್ಚಗಳೆಲ್ಲ ಸೇರಿ ಎಪ್ಪತ್ತೈದರಿಂದ ಮೇಲೆ ಮೇಲೆ ಆಗಿದೆ. ಕೆರೆ ಇದೆ, ಕೆರೆ ಈಗ ಅಭಿವೃದ್ಧಿ ಆಗಲಿಲ್ಲ, ಇನ್ನು ಮುಂದಕ್ಕೆ ಮಾಡುವ ವ್ಯವಸ್ಥೆ ಇದೆ. ಮತ್ತು ಅಡಿಗಲ್ ಶ್ರೀನಿವಾಸ ಭಟ್ರ ವೇದಿಕೆ ಅಂತ ಇದೆ, ಅದು ಎರಡನೇ ಅಂಗಣದಲ್ಲಿ ಮಾಡುವ ವ್ಯವಸ್ಥೆ ಎಲ್ಲ ಆಗಿದೆ. ಊಟದ ವ್ಯವಸ್ಥೆ ಎಲ್ಲ ಬಾಕಿ ಮಾರ್ಗದ್ದೆ ಅಲ್ಲಿ ಎಲ್ಲ ಎಲ್ರಿಗೂ. ಪಾರ್ಕಿಂಗ್ ವ್ಯವಸ್ಥೆ ಪಂಚಾಯತ್ ಎದುರುಗಡೆ ಐದು ಎಕರೆ ಜಾಗದಲ್ಲಿದೆ, ಅದರ ಪಕ್ಕದಲ್ಲಿ ಇನ್ನೊಂದು ಜಾಗ ಇದೆ.
ಈಗ ಮೂಡುಬಿದ್ರಿಯಿಂದ ಬರುವವರಿಗೆ, ಸಂಪಿಗೆಯಿಂದ ಬರುವವರಿಗೆ ಕೊಲ್ಲಂಗಲ್ನಲ್ಲಿ ವ್ಯವಸ್ಥೆ ಇದೆ. ಅದರ ಮುಂದೆಯೂ ಇದೆ, ಮೂರು ನಾಲ್ಕು ಪಾರ್ಕಿಂಗ್ ಇದೆ. ಎಲ್ಲ ವ್ಯವ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡುತ್ತಾ ಇದ್ದಾರೆ ಎಲ್ಲರೂ. ಮತ್ತು ಪಾರ್ಕಿಂಗ್ನಲ್ಲಿ ಗಾಡಿ ಅಲ್ಲೇ ನಿಲ್ಲಿಸಿ ದೇವಸ್ಥಾನದವರೆಗೆ ಬರಲು ಆಟೋ ರಿಕ್ಷಾ ಅಥವಾ ಓಮಿನಿ ಈ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬ್ರಹ್ಮಕಲಶಕ್ಕೆಲ್ಲ ಸಜ್ಜಾಗಿದ್ದೇವೆ. ಎಲ್ಲ ಭಕ್ತಾದಿಗಳು ತನು ಮನದಿಂದ ಸಹಕರಿಸಿ ನಾಳ್ದು ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಏಳರವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ತೀರ್ಥಪ್ರಸಾದ, ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.